ಶಕ್ತಿಪೀಠ, hoskote ತಾಲೂಕು, ಸೂಲಿಬೆಲೆ ಹೋಬಳಿ, ಬೆಂಗಳೂರು ಗ್ರಾಮಾಂತರ, kambalipura ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿ ಆಗುತ್ತಿರುವಂತಹ ಒಂದು ಪುಣ್ಯಕ್ಷೇತ್ರ ಇದು. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತಿನ ದಿನ ಅಮಾವಾಸ್ಯೆ ಪ್ರಯುಕ್ತ ಪ್ರತಿ ಅಮಾವಾಸ್ಯೆ ದಿನ ಸಂಜೆ 4 ಗಂಟೆಗೆ ಇಲ್ಲಿ ಮಹಾಪ್ರತ್ಯಂಗಿರಿ ದೇವಿಯ ಮಹಾಯಾಗ ನಡೀತದೆ. ಇಲ್ಲಿ ಈ ಮಹಾಯಾಗದಲ್ಲಿ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ ಸಹಿತ ಈ ಮಹಾಯಾಗಕ್ಕೆ ಜನ ಬರ್ತಾರೆ. ಇಲ್ಲಿ ಏನಕ್ಕಪ್ಪ ಬರ್ತಾರಂದ್ರೆ ಅವ್ರಿಗಿರಂತ ಸಮಸ್ಯೆಗಳು, ಇವು ಹಾಸ್ಪಿಟಲ್ ಹೋದ್ರು ಸಹಿತ ನಯವಾಗಲ್ಲ, ಅಂತ ಸಮಸ್ಯೆಗಳು ಈ ಯಾಗದಲ್ಲಿ ಪರಿಹಾರ ಸಿಗುತ್ತೆ. ಏನಂತ ಸಮಸ್ಯೆಗಳಂದ್ರೆ ಆರೋಗ್ಯದ ವಿಚಾರ, ಕುಟುಂಬ ಕಲಹ, ಗಂಡ ಹೆಂಡತಿ ಕಲಹ, ಮಾಟ ಮಂತ್ರ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರುಗಳ ಬಾಧೆ, ವ್ಯವಹಾರದಲ್ಲಿ ತೊಂದರೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮಾನವ ಜನ್ಮದಲ್ಲಿರುವಂತಹ ಎಲ್ಲಾ ತರದ ಸಮಸ್ಯೆಗೂ ಈ ಮಹಾಯಾಗದಲ್ಲಿ ಪರಿಹಾರ ಸಿಗುತ್ತೆ. ಈ ಯಾಗದಲ್ಲಿ ಭಾಗವಹಿಸಿ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಳೋದಕ್ಕೆ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ, ಹೊರ ರಾಜ್ಯಗಳಿಂದ ಸಹಿತ ಈ ಒಂದು ಯಾಗಕ್ಕೆ ಬರ್ತಾರೆ. ಇಲ್ಲಿ ಯಾಗ ಆದ ನಂತರ ರಾತ್ರಿ 10 ಗಂಟೆಗೆ ತಾಯಿದು ವಾಗ್ದಾನ ಇರ್ತದೆ. ಈ ಒಂದು ವಾಗ್ದಾನ ಯಾವ ರೀತಿಯಪ್ಪ ಅಂದ್ರೆ, ಸಾಕ್ಷಾತ್ವಾಗಿ ಯಾರು ದೇವರು ನೋಡೋದಕ್ಕೆ ಸಾಧ್ಯವಿಲ್ಲ. ಆದರೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ತಾಯಿನ ನಾವು ಮಾತಾಡಿಸಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ಯಾವ ರೀತಿ ಉತ್ತರ ಕೊಡ್ತಾಳೆ ಅಂದ್ರೆ, ಉತ್ಸವ ದೇವರನ್ನ ಹೆಗಲ ಮೇಲೆ ಇಟ್ಕೊಂಡು ತಾಯಿನೇನೋ ಒಂದು ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆಗೆ ತಾಯಿ ಫಲ ಸಿಗುತ್ತಂದ್ರೆ ಬಲಭಾಗಕ್ಕೆ ಕೊಡ್ತಾಳೆ, ಫಲ ಸಿಗಲ್ಲ ಅಂದ್ರೆ ಎಡಭಾಗಕ್ಕೆ ತಾಯಿ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ಯಾವುದೇ ಕಾರಣಕ್ಕೂ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವರು ಇರಲ್ಲ, ಬರಂತ ಭಕ್ತಾದಿಗಳೇ ತಾಯಿನ ಹೆಗಲ ಮೇಲೆ ಇಟ್ಕೊಂಡಿರ್ತಾರೆ. ಇದು ಅದ್ಭುತ. ಇಲ್ಲಿ ನಾವು ಹೇಳೋದಕ್ಕಿಂತ ನೀವು ಕಣ್ಣಾರೆ ನೋಡಿದ್ರೆ ಅದ್ರ ವಿಚಾರ ಏನಪ್ಪಾ, ಅದ್ರ ಫಲ ಏನಪ್ಪಾ ಅಂತ ಗೊತ್ತಾಗುತ್ತೆ. ಇಲ್ಲಿ ಯಾವುದೇ ರೀತಿ ಮಾನವ ಶಕ್ತಿ ಇಲ್ಲ, ದೈವ ಶಕ್ತಿ. ಭಗವಂತನ ನಂಬಿ ಯಾರು ಬಂದು ಆ ತಾಯಿಯ ಒಂದು ಕೃಪೆಗೆ ಪಾತ್ರರಾಗ್ತಾರೋ, ಆ ತಾಯಿನ ನಂಬಿ ಯಾರು ಬರ್ತಾರೋ, ಈ ಒಂದು ಕ್ಷೇತ್ರದ ಮಣ್ಣನ್ನು ತುಳಿತಾರೋ, ಅವರ ಇಷ್ಟಾರ್ಥಗಳು, ಅವ್ರಿಗೆ ಏನೇ ಕಷ್ಟ ಇರಲಿ ಕಷ್ಟಕ್ಕೆ ಪರಿಹಾರ ಕೊಡ್ತಾಳೆ ತಾಯಿಲಿ. ಅದು ನಾವ್ ಹೇಳೋದಕ್ಕಿಂತ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿದ್ರೆ ನಿಮ್ಗೆ ಅದ್ರ ಅದೊಂದು ಏನಪ್ಪಾ ಅದ್ರ ಪರಿಚಯ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಜೋಡಿ ಹಾಲದ ಮರ, ಈ ಒಂದು ಜೋಡಿ ಹಾಲದ ಮರಕ್ಕೆ ಅವರವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಪೂರ್ಣ ಫಲನ ಕಟ್ತಾರೆ ಇಲ್ಲಿ. ಯಾವ ರೀತಿಯಪ್ಪ ಅಂದ್ರೆ, ದೇವಾಲಯದಲ್ಲಿ ಕೊಡಂತ ಒಂದು ಹರಕೆ ಕಾಯಿ, ದೇವಾಲಯದಲ್ಲಿ ಕೊಡಂತ ಹರಕೆ ಕಾಯಿನ ಅವರ ಸಮಸ್ಯೆ ಹೇಳಿದ್ರೆ ಸಮಸ್ಯೆಗೆ ತಕ್ಕಟ್ಟಾದಂತ ಪ್ರಶ್ನೆ ಉತ್ತರ, ಸಮಸ್ಯೆಗೆ ತಕ್ಕಟ್ಟಾದಂತ ಮಂತ್ರ ಕೊಡ್ತೀರಿ. ಆ ಮಂತ್ರೋಚ್ಚಾರಣೆ ಮಾಡಿಕೊಂಡು ಆ ಸಮಸ್ಯೆಗೆ ತಕ್ಕಟ್ಟಾದಂತ ಪ್ರದಕ್ಷಿಣೆ ಏನು, ಎಷ್ಟು, ಯಾವ ಸಮಸ್ಯೆ ಇರ್ತದೆ ಆ ಸಮಸ್ಯೆಗೆ ಇಷ್ಟು ಪ್ರದಕ್ಷಿಣೆ ಅಂತ ಇರ್ತದೆ. ಆ ಪ್ರದಕ್ಷಿಣೆನ ಯಾರು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ, ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಯಾರು ಮಾಡ್ತಾರೋ 9 ವಾರದೊಳಗಡೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಎಂಥದೇ ಸಮಸ್ಯೆ ಇರ್ಬೋದು, ಎಂಥ ಕಠಿಣವಾದ ಸಮಸ್ಯೆ ಆಗಿರ್ಬೋದು, ಎಂಥ ಎಂತ ಒಂದು ದೋಷ ಆಗಿರ್ಬೋದು, ಎಲ್ಲಾ ತರದ ದೋಷಗಳಿಗೂ ಎಲ್ಲಾ ತರದ ಕಷ್ಟಗಳಿಗೂ ಈ ಒಂದು ಜೋಡಿ ಆಲದ ಮರಕ್ಕೆ ಭಕ್ತಿಯಿಂದ ಯಾರು ಬಂದು 9 ವಾರ 9 ಪೂರ್ಣ ಫಲ ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳ ನೆರವೇರುತ್ತೆ. ಇನ್ನೊಂದು ಸಾರಿ ಹೇಳ್ತೀನಿ, ನಂಬಿಕೆಯಿಂದ ಯಾರು ಬಂದು ಈ ಒಂದು ಕ್ಷೇತ್ರದಲ್ಲಿ ಒಂದು ಪೂರ್ಣ ಫಲನ ಸಲ್ಲಿಸ್ತಾರೋ ಜೋಡಿ ಆಲದ ಮರಕ್ಕೆ ಅವರವರ ಇಷ್ಟಾರ್ಥಗಳನ್ನ ತಾಯಿಯಲ್ಲಿ ನೆರವೇರಿಸ್ತಾಳೆ. ಯಾವ ರೀತಿಯಪ್ಪ ಅಂದ್ರೆ, ಈ ಒಂದು ಜೋಡಿ ಆಲದ ಮರದಲ್ಲಿ ಮುನೇಶ್ವರ ಹಾಗೂ kateramma ದೇವಿ ನೆಲೆಸವ್ರೆ. ಇಲ್ಲಿ ಸಾಕ್ಷಾತ್ ಅವರೇ ಅನ್ನೋದಕ್ಕೆ ನಿದರ್ಶನಗಳು. 9 ವಾರನೇ 9 ಪೂರ್ಣ ಫಲನ ಏನಕ್ಕಪ್ಪ ಕಟ್ಟಬೇಕಂದ್ರೆ, ಈ ಒಂದು ಜೋಡಿ ಹಾಲದ ಮಧ್ಯದಲ್ಲಿ ನವದುರ್ಗೆಯರ ಪ್ರತಿಷ್ಠಾಪನೆ, ಅದು ವಿಶೇಷವಾಗಿ ನವದುರ್ಗೆಯರ ಪ್ರತಿಷ್ಠಾಪನೆ. ನವದೇವತೆಯರಿಗೆ ನವ ಫಲಗಳು ಅಂದ್ರೆ ಒಂದು ಹೆಣ್ಣು ಮಗು ಮನೆಗೆ ಬಂದಾಗ ನಾವು ಯಾವ ರೀತಿಯ ಸತ್ಕರಿಸ್ತೀರೋ ಆ ತರ 9 ದೇವತೆಯರಿಗೆ ನಾವು ಒಂದು ಪೂರ್ಣ ಫಲನ ಸಲ್ಲಿಸಿ ನಮ್ಮ ಕಷ್ಟಾರ್ಥಗಳನ್ನ ನೆರವೇರ್ಲಿ, ನಮ್ಮ ಕಷ್ಟ ಪರಿಹಾರ ಆಗ್ಲಿ, ನಮಗಿರಂತ ಕರ್ಮಗಳು ದೂರ ಆಗ್ಲಿ ಅಂತೇಳಿ ತಾಯಿನ ನಂಬಿ ಯಾರೊಂದು ಆ ಜೋಡಿ ಹಾಲದ ಮರಕ್ಕೆ ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ಆ ಒಂದು ಆಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಕಾಯಿ ಕಟ್ತಾರೋ ಅವರವರ ಇಷ್ಟಾರ್ಥಗಳನ್ನ ನೆರವೇರುತ್ತೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಪ್ರತಿ ಭಾನುವಾರ ಭಾನುವಾರ ಇಲ್ಲಿ ಕುಡಿತದ ಚಟ ಬಿಡಿಸೋದಕ್ಕೆ ಔಷಧಿ ಕೊಡ್ತೀರಿ. ಒಂದು ಆ ಗಿಡದ ಮೂಲಕ ಇಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. 5 ವಾರ ಬಂದು ಆ ಒಂದು ಗಿಡ ಮೂಲಿಕೆ ಆ ಔಷಧಿನ ಯಾರು ಸ್ವೀಕರಣೆ ಮಾಡ್ತಾರೋ ಅವರಿಗೆ ಶಾಶ್ವತವಾಗಿ ಕುಡಿತದ ಚಟದಿಂದ ದೂರ ಆಗ್ತಾರೆ. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಅಂದ್ರೆ ಪೌರ್ಣಮಿ ದಿನ ಬೆಳಿಗ್ಗೆ 8 ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ. ಏನಪ್ಪ ಯಾಗ, ಏನಪ್ಪ ಯಾಗದಲ್ಲಿ ಪರಿಹಾರ ಸಿಗುತ್ತೆ ನಮ್ಗೆ? ಈ ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಮನುಷ್ಯನಿಗಿರೋದು ಧನ ಅಂದ್ರೆ ದುಡ್ಡು. ದುಡ್ಡಿದ್ರೇನೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗೋದು. ನಾವು ಜೀವನ ಮಾಡ್ಬೇಕಾದ್ರೆ ದುಡ್ಡು ಬೇಕೇ ಬೇಕು. ಅದಕ್ಕೆ ಅಧಿಪತಿಗಳಾರು? ಲಕ್ಷ್ಮೀ ಕುಬೇರ. ಅವರ ಅನುಗ್ರಹ ಪಡಿಬೇಕಾದ್ರೆ ಈ ಒಂದು ಮಹಾಲಕ್ಷ್ಮೀ ಕುಬೇರ ಯಾಗದಲ್ಲಿ ಭಾಗವಹಿಸೋದ್ರಿಂದ ಅವ್ರಿಗಿರಂತ ದಾರಿದ್ರ, ಹಣಕಾಸಿನ ಸಮಸ್ಯೆ, ಸ್ಥಿರ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಸಾಲ ಬಾಧೆ ದೂರ ಆಗುತ್ತೆ. ಯಾರನ್ನ ಸಾಲ ಕೊಡ್ಬೇಕಾದ್ರೆ ಸಾಲ ಕೊಡ್ತಾರೆ. ಇವಾಗ ವರ್ಷ ತಿಂಗಳೆಲ್ಲ ಸಂಪಾದನೆ ಮಾಡ್ತಾರೆ, ಒಂದ್ ಲಕ್ಷ 1.5 ಲಕ್ಷ ಸಂಪಾದನೆ ಮಾಡ್ತಾರೆ. ತಿಂಗಳ ಮುಗಿತಿದ್ದಂಗೆ 1 ರೂಪಾಯಿ ದುಡ್ಡಿರಲ್ಲ. ಇಂಥ ದರಿದ್ರದ ಸಮಸ್ಯೆ ಪರಿಹಾರ ಆಗುತ್ತೆ. ಆ ಲಕ್ಷ್ಮಿ ಅನುಗ್ರಹ ನಮಗ್ ಸಿಗುತ್ತೆ. ಯಾರು ನಂಬಿಕೆಯಿಂದ ತಾಯಿನ ಇಲ್ಲಿ ಪೂಜೆ ಮಾಡ್ತಾರೋ, ನಂಬಿಕೆಯಿಂದ ಯಾರು ಈ ಭೂಮಿ ಸ್ಪರ್ಶ ಮಾಡ್ತಾರೋ ಅವರ ಸಮಸ್ಯೆ ಇಲ್ಲಿ ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಇದು ಈ ಕ್ಷೇತ್ರದ ಶಕ್ತಿ. ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಂತ ಅದ್ಭುತವಾದಂತ ಮಹಾಪ್ರತ್ಯಂಗಿರಿ ದೇವಿಯ, ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಂತ ಮಹಾ ಅದ್ಭುತವಾದಂತ ಮಹಾಪ್ರತ್ಯಂಗಿರಿ ದೇವಿಯ 252 ಅಡಿ ವಿಗ್ರಹದ ಕಾಮಗಾರಿ ಸಹಿತ ನಡೀತಾ ಐತಿ ಇಲ್ಲಿ. ಆಲ್ಮೋಸ್ಟ್ ಭೂಮಿಯಿಂದ ಮೇಲೆ 10 ಅಡಿ ಮೇಲಕ್ಕೆ ಬಂದೈತೆ. ಇನ್ನು 2 ವರ್ಷಕ್ಕೆ ತಾಯಿನ ಜಗತ್ತಿಗೆ ಲೋಕಾರ್ಪಣೆ ಮಾಡಂತ ಸುದಿನಗಳು ಅತಿ ಶೀಘ್ರದಲ್ಲಿ ಬರ್ತಾ ಐತೆ. ಈ ಮಹತ್ಕಾರದಲ್ಲಿ ಪ್ರತಿಯೊಬ್ಬರು ಸಹಿತ ಸಹಕಾರ ಇರಬೇಕು, ಸಲಹೆ ಇರಬೇಕು.
ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇರೋದು ಕ್ಷೇತ್ರಕ್ಕೆ ಬರಂತ ಭಕ್ತಾದಿಗಳಿಂದ. ಏನವರೊಂದು 150 ರೂಪಾಯಿ ಕೊಟ್ಟು ಹರಕೆ ಕಾಯಿನ ತಗೊಂತಾರೋ ಆ ಒಂದು 150 ರೂಪಾಯಿನ ದೇಣಿಗೆ ಮುಖಾಂತರ ನಾವು ಸ್ವೀಕರಣೆ ಮಾಡಿ ಒಂದು ಟ್ರಸ್ಟ್ ಮುಖಾಂತರ ದೇವಸ್ಥಾನದ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ರೆ ಇಲ್ಲಿ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡಂತ ಒಂದು ಅದ್ಭುತವಾದಂತ ಮಹಾಶಕ್ತಿ ಆ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ಮಾಡ್ತಾ ಇದ್ದೀರಿ. ಹಾಗೂ ಆಗಸ್ಟ್ 11ನೇ ತಾರೀಕು 54 ಸಾಮೂಹಿಕ ವಿವಾಹಗಳು ಸಹಿತ ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಐತೆ. ಆಸಕ್ತಿ ಇರುವಂತವರು ಬಡಬಗ್ಗರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಸಾಮೂಹಿಕ ವಿವಾಹಕ್ಕೆ ಭಾಗವಹಿಸ್ಬೇಕಂತಿದ್ದವರು ಬಂದು ನೋಂದಣಿ ಮಾಡಿಸ್ಕೊಬಹುದು. ಈ ಒಂದು ಕ್ಷೇತ್ರದಲ್ಲಿ ನೀವು ಮನಸ್ಫೂರ್ತಿಯಾಗಿ ಏನನ್ನ ಮನಸ್ಸಲ್ಲಿ ಏನ್ ನೆನೆಸ್ಕೊಂಡ್ರು ಸಹಿತ ಪರಿಹಾರ ಸಿಗುತ್ತೆ. ಇಲ್ಲಿ ಯಾರು ದೇವರಿಲ್ಲ, ಯಾವುದೇ ರೀತಿ ಮಾನವ ಶಕ್ತಿ ಇಲ್ಲ. ಭಗವಂತ ನಂಬಿದ್ರೆ ಫಲ ಖಂಡಿತ ಸಿಗುತ್ತೆ. ಎಲ್ಲೆಲ್ಲ ಹೇಳ್ತಾರೆ ಈ ಒಂದು ಕ್ಷೇತ್ರದಲ್ಲಿ ಪೂರ್ಣ ಫಲ ಕಟ್ಟಂತದ್ದು ತಾಯಿಯ ಒಂದು ಪ್ರೇರಣೆ. ಇದನ್ನ ನೋಡ್ಕೊಂಡು ಕೆಲವು ಕಡೆ ದೇವಸ್ಥಾನಗಳಲ್ಲಿ ಅಂಗಲಲ್ಲಿ ಕಟ್ಟಂತದ್ದು, ಅವ್ರವ್ರ ಮನೆಗಳ ಹತ್ರ ಕಟ್ಟಂತದ್ದು ಬೇಜಾನ್ ನೀವು ವಿಡಿಯೋಗಳಲ್ಲಿ ನೋಡ್ತಾ ಇದ್ದೀರಾ. ಇದನ್ನ ನೋಡಿ ಬೇಜಾನ್ ಜನ ಕಾಪಿ ಸಹಿತ ಮಾಡ್ತಾವ್ರೆ. ಆದರೆ ಮೂಲ ತಾಯಿಯ ಒಂದು ಪ್ರೇರಣೆ ಮೇಲೆ ಮೂಲ ಈ ಒಂದು ಜೋಡಿ ಹಾಲಿನ ಮರಕ್ಕೆ ಪೂರ್ಣ ಫಲ ಕಟ್ಟಂತದ್ದು ತಾಯಿಯ ಒಂದು ಪ್ರೇರಣೆ. ಇಲ್ಲಿ ನಂಬಿಕೆಯಿಂದ ಯಾರು ಬಂದು ಮಾಡ್ತಾರೋ ಆ ನಂಬಿಕೆಗೆ ತಾಯಿ ಫಲ ಕೊಡ್ತಾಳೆ. ಇಲ್ಲಿ ಯಾರೇ ಆಗಿರ್ಲಿ, ಯಾರೇ ಬರ್ಲಿ, ತಾಯಿ ಹತ್ರ ಚಾಲೆಂಜ್ ಮಾಡಿ ಕೆಲಸ ಮಾಡಿಸ್ಕೊಂಡು ಹೋಗೋದು. ಅದ್ರ ನಂಬಿಕೆ ಬೇಕು. ಯಾರೇ ಆಗ್ಲಿ ನಂಬಿಕೆಯಿಂದ ಮಾಡಿದ್ರೆ ಫಲ ಖಂಡಿತವಾಗಿ ಸಿಗುತ್ತೆ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ. ಈಗ ಟೈಮ್ ಬಂದ್ಬಿಟ್ಟು 1:30. ಈಗ ಸಹಿತ ನೋಡ್ಬೋದು ಜನ ಪ್ರದಕ್ಷಿಣೆ ಮಾಡ್ತಾರಂತ ಆಲ್ದ ಮರಕ್ಕೆ. ಅದು ಕ್ಷೇತ್ರದ ಮೇಲೆ ನಂಬಿಕೆ, ಭಕ್ತಾದಿಗಳಿಗೆ ಆ ತಾಯಿ ಮೇಲೆ ಇರುವಂತ ಪ್ರೀತಿ, ಆ ನಂಬಿಕೆ ಪ್ರೀತಿನ ತಾಯಿ ಉಳಿಸ್ಕೊಂಡು ಹೋಗ್ತಾವಳೆ. ಯಾರು ನಂಬಿಕೆಯಿಂದ ಮಾಡಿದ್ರೆ ಆ ನಂಬಿಕೆಗೆ ತಾಯಿ ಯಾವುದೇ ರೀತಿ ದ್ರೋಹ ಮಾಡಲ್ಲ. ನಂಬಿಕೆಯಿಂದ ಬಂದು ತಾಯಿ ಒಂದು ಪ್ರೇರಣೆ, ಅವಳೊಂದು ಅನುಗ್ರಹ ಆಶೀರ್ವಾದ ಪಡೀರಿ. ಈಗ ನಡೀತಾರಂತ ಮಹತ್ ಕಾರ್ಯಗಳಿಗೆ ಪ್ರತಿಯೊಬ್ಬರು ಸೇವೆ, ಅವರವರ ಸಹಾಯ ಸಲಹೆ ಬೇಕು. ಪ್ರತಿಯೊಬ್ಬರು ಸಹಿತ ಅವ್ರು ಒಂದು ಇಟ್ಕೆ ತಂದು ಕೊಟ್ಟರು ಸಹಿತ ತಗೊಂತೀರಿ. ಇಲ್ಲಿ ನಡೆಯುವಂತ ನಿತ್ಯ ಅನ್ನದಾಸೋಹ ಆಗಿರ್ಬೋದು, ಇಲ್ಲಿ ಕ್ಷೇತ್ರದಲ್ಲಿ ನಡೆಯುವಂತ ಡೆವಲಪ್ಮೆಂಟ್ ಆಗಿರ್ಬೋದು, ಹಾಗೂ ಈ ಒಂದು ಅಮ್ಮಾಶಕ್ತಿ ಟ್ರಸ್ಟ್ ಕಡೆಯಿಂದ ಮೊಟ್ಟ ಮೊದಲ ಬಾರಿಗೆ ಒಂದು ಸರ್ಕಾರಿ ಶಾಲೆಯನ್ನ ದತ್ತಕ ಸಹಿತ ತಗೊಂತಾ ಇದ್ರಿ. ಹಾಗೂ ದೇವಸ್ಥಾನಗಳು ಕಟ್ಟಿ ನಿಂತೋಗಿರುವಂತ ದೇವಸ್ಥಾನಗಳ ಜೀರ್ಣೋದ್ಧಾರ ಸಹಿತ ಮಾಡ್ತಾ ಇದ್ರಿ. ಇದು ಎಲ್ಲಾ ನಡೀತಾ ಇರೋದು ಭಕ್ತಾದಿಗಳು ಕೊಡುವಂತ ಭಿಕ್ಷೆಯಿಂದ. ಭಕ್ತಾದಿಗಳು ಏನೊಂದು 150 ರೂಪಾಯಿ ಕೊಟ್ಟು ಅಡಕೆಕಾಯಿ ರೂಪದಲ್ಲಿ ಪಡಿತಾರೋ ಅದನ್ನ ಒಂದು ಕಡೆ ಶೇಖರಣೆ ಮಾಡಿ ಟ್ರಸ್ಟ್ ಮುಖಾಂತರ ಈ ಒಂದು ಜೀರ್ಣೋದ್ಧಾರ ಕೆಲಸಗಳಾಗಿರ್ಬೋದು, ಒಂದು ಶಾಲಾ ಸರ್ಕಾರಿ ಶಾಲೆಗಳನ್ನ ದತ್ತಕ್ಕೆ ತಗೊಳಂತ ಆಗಿರ್ಬೋದು, ಹಾಗೂ ಸಾಮೂಹಿಕ ಮದುವೆಗಳಾಗಿರ್ಬೋದು, ಇಲ್ಲಿ ನಡೆಯುವಂತ ಪ್ರತಿಯೊಂದು ಧಾರ್ಮಿಕ ಕೆಲಸಗಳು ಸಹಿತ ಪ್ರತಿಯೊಂದು ಧಾರ್ಮಿಕ ಕೆಲಸಗಳನ್ನು ಭಕ್ತಾದಿಗಳು ಕೊಡಂತ ಭಿಕ್ಷೆಯಿಂದ ಮಾಡ್ತಾರಂತದ್ದು. ಯಾವುದೇ ರೀತಿ ಸ್ವಂತದಿಂದ ಆಗ್ತಾರಂತದ್ದು ಯಾವುದೂ ಇಲ್ಲ. ಪ್ರತಿಯೊಂದು ನಡೀತಾ ಇರೋದು ಭಕ್ತಾದಿಗಳು ಕೊಡಂತ ಭಿಕ್ಷೆಯಿಂದ. ಇಲ್ಲಿ ಏನೊಂದು 150 ರೂಪಾಯಿ ಕೊಟ್ಟು ಹರಕೆ ಕಾಯಿನ ಸ್ವೀಕರಣೆ ಮಾಡ್ತಾ ಕೊಡ್ತಾರೋ ಅದನ್ನ ಒಂದು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಮಾಡ್ತಾರಂತದ್ದು. ಪ್ರತಿಯೊಬ್ಬರು ಸಹಿತ ಈ ಒಂದು ಮಹತ್ಕಾರ್ಯದಲ್ಲಿ ಭಾಗಿಯಾಗಬೇಕು. ನಿಮ್ಮ ನಿಮ್ಮ ಸಹಾಯ ಆಗಿರ್ಬೋದು, ಸೇವೆ ಆಗಿರ್ಬೋದು, ಸದಾಕಾಲ ನಮಗೆ ಬೇಕು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಅನುಗ್ರಹಕ್ಕೆ ಪಾತ್ರರಾಗಿ.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.